ನಮಸ್ಕಾರ ಶ್ರೋತೃ ಬಾಂಧವರೇ. ಅಸೀಮರೂಪಿ ಅಂಬರದಲ್ಲಿ ಮುಂಗಾರು ಮೂಡಿದೆ. ರಚನೆ ಪ್ರೊಫೆಸರ್ ದೊಡ್ಡರಂಗೇಗೌಡರು, ಧ್ವನಿ ಶ್ರೀಮತಿ ಡಿ ಲಕ್ಷ್ಮೀದೇವಿ ಮಾರಪ್ಪ ಶಿವಮೊಗ್ಗ ಇವರಿಂದ ಕೇಳಿ ಆನಂದಿಸಿ.
ಅಸೀಮರೂಪಿ ಅಂಬರದಲ್ಲಿ ಮುಂಗಾರು ಮೂಡಿದೆ, ವಸುಂಧರೆಯ ಹೂಮೈಯಲ್ಲಿ ಹೊನ್ನಾರು ಮೂಡಿದೆ. ಅಸೀಮರೂಪಿ ಅಂಬರದಲ್ಲಿ ಮುಂಗಾರು ಮೂಡಿದೆ, ವಸುಂಧರೆಯ ಹೂಮೈಯಲ್ಲಿ ಹೊನ್ನಾರು ಮೂಡಿದೆ. ಪದದ ಬೆಳಕು ಬಾಗಿರುವಲ್ಲಿ ಮಂದಹಾಸ ಕೂಡಿದೆ, ಹಸಿದ ರೈತ ಸಂಕುಲದಲ್ಲಿ ಹೊಸ ಆಸೆ ಮೂಡಿದೆ. ಪದದ ಬೆಳಕು ಬಾಗಿರುವಲ್ಲಿ ಮಂದಹಾಸ ಕೂಡಿದೆ, ಹಸಿದ ರೈತ ಸಂಕುಲದಲ್ಲಿ ಹೊಸ ಆಸೆ ಮೂಡಿದೆ. ಅಸೀಮರೂಪಿ ಅಂಬರದಲ್ಲಿ ಮುಂಗಾರು ಮೂಡಿದೆ, ವಸುಂಧರೆಯ ಹೂಮೈಯಲ್ಲಿ ಹೊನ್ನಾರು ಮೂಡಿದೆ. ಅಗಮ್ಯ ನೆಲೆಯ ಕಾನನದಲ್ಲಿ ಹರಿದ್ವರ್ಣ ಮೂಡಿದೆ, ಅರಣ್ಯ ಸಂಭ್ರಮದಲ್ಲಿ ಈರುಳ್ಳಿ ಹಾಡಿದೆ. ಅಗಮ್ಯ ಕಾನನದಲ್ಲಿ ಹರಿದ್ವರ್ಣ ತೂಗಿದೆ, ಅಗಮ್ಯ ಸಂಭ್ರಮದಲ್ಲಿ ತುಂಡೆ ಹಾಡಿದೆ. ಕರುಣ ಬರುವ ಆವೇಶದಲ್ಲೂ ತುಂಬಿ ಹೊರಡಿದೆ, ಹರುಷ ತರುವ ಮಹತ್ವದಲ್ಲೂ ಮಣ್ಣಿನ ಕಂಪಿದೆ. ಅಸೀಮರೂಪಿ ಅಂಬರದಲ್ಲಿ ಮುಂಗಾರು ಮೂಡಿದೆ, ವಸುಂಧರೆಯ ಭೂಮಿಯಲ್ಲಿ ಹೊನ್ನಾರು ಮೂಡಿದೆ, ಹೊನ್ನಾರು ಮೂಡಿದೆ. ನಂಬಿಕೆಯ ಬಗೆಯ ಪಟ್ಟಣದಲ್ಲೂ ಸಂತೋಷ ಹೊಮ್ಮಿದೆ, ಅಲಿಪ್ತ ಬದುಕು ಬಂಧನದಲ್ಲೂ ಉನ್ಮಾದ ತುಂಬಿದೆ. ಅನನ್ಯ ಬಗೆಯ ಬಾಂಧನದಲ್ಲೂ ಸಂತೋಷ ಹೊಮ್ಮಿದೆ, ಅಲಿಪ್ತ ಬದುಕ ಬಂಧನದಲ್ಲೂ ಉನ್ಮಾದ ತುಂಬಿದೆ. ಅಸಂಖ್ಯ ಓದರ ಕರುಲತೆಯಲ್ಲೂ ಲಾವಣ್ಯ ನಿಂತಿದೆ, ಅನೋಖ್ಯ ಪದರ ಕಾರ್ಮುಗಿಲಲ್ಲೂ ಹೂಮಳೆಯು ಚಿಮ್ಮಿದೆ, ಹೂಮಳೆಯು ಚಿಮ್ಮಿದೆ. ಅಸೀಮರೂಪಿ ಅಂಬರದಲ್ಲಿ ಮುಂಗಾರು ಮೂಡಿದೆ, ವಸುಂಧರೆಯ ಭೂಮೈಯಲ್ಲಿ ಹೊನ್ನಾರು ಮೂಡಿದೆ, ಹೊನ್ನಾರು ಮೂಡಿದೆ. ಮಹಾಪೂರ ನಿರೀಕ್ಷೆಯಲ್ಲೂ ಕಾತರವೇ ಕಾದಿದೆ. ಅಂಕಣದಲ್ಲೂ ಆನಂದ ತುಂಬಿದೆ. ಮಹಾಪೂರ ನಿರೀಕ್ಷೆಯಲ್ಲೂ ಕಾತರವೇ ಕಾದಿದೆ. ಗರಿಕೆ ಚಿಗುರ ಅಂಕಣದಲ್ಲೂ ಆನಂದ ತುಂಬಿದೆ. ಹೊಸನೇಗಿಲ ಮುನ್ನೆಡೆಯಲ್ಲೂ ಸುಕುಮಾರರಂಗಿದೆ. ನವಮಾನವ ಮುನ್ನೋಟದಲ್ಲೂ ಕಾಲಚಕ್ರ ಉರುಳಿದೆ. ನವಮಾನವ ಮುನ್ನೋಟದಲ್ಲೂ ಕಾಲಚಕ್ರ ಉರುಳಿದೆ. ಅಸೀಮರೂಪಿ ಅಂಬರದಲ್ಲಿ ಮುಂಗಾರು ಮೂಡಿದೆ. ವಸುಂಧರೆಯ ಹೂಮೈಯಲ್ಲಿ ಒಂದಾರು ಮೂಡಿದೆ. ವಸುಂಧರೆಯ ಹೂಮೈಯಲ್ಲಿ ಒಂದಾರು ಮೂಡಿದೆ. ಮುಕ್ತಾಯವಾದ.
ಧನ್ಯವಾದಗಳು ಲಕ್ಷ್ಮೀದೇವಿ ಇವರೇ.